ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅಂತ ತಪ್ಪದೆ ನೋಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾವ ರೀತಿ ಇದೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಅಯ್ಯೋ ಚಿಗವ್ವ, ನಿನ್ನ ಮನ್ಸಿಗೆ ಎಷ್ಟು ಬೇಜಾರಾಗೈತೇನ ನನಗೆ ಗೊತ್ತೇ ಇರಲಿಲ್ಲ. ನಿನ್ಗೆ ಭಾಳ ಬೇಜಾರಾಗೈತೆ ಅನ್ನೋದು ನನಗೆ ತಿಳಿತ. ಯಾರಿಗಾದ್ರೂ ಹಂಗ ಆಗ್ತತಿ. ನಮ್ಮವ್ವ ಆದ್ರೂ ಹಂಗ, ನೀ ಆದ್ರೂ ಹಂಗ ನನಗೆ. ಆತ್ ತಗೋ, ನೀನ ನಿನ್ ಗೆಳತಿ ಹೇಳಂತ ಹೇಳ, ನಾನು ಹೋಗ್ತಾನ. ಹ್ಞೂ.
ಭಾಳ ಶಾನೆ ಅದೀವ ನೀನು, ಭಾಳ ಶಾನೆ ಅದಿ. ಅದಕ್ಕೆ ನಿಮ್ಮ ಅವ್ವಾಗ ಜೊತೆಯಾಗಿ ನಿಂತಿದ್ದಿ, ಅಪ್ಪ ಇಲ್ಲಂದ್ರು. ಆದ್ರೆ ನನಗೆ ಯಾರದಾರ ಹೇಳ? ಯಾರಿಲ್ಲ. ಅದಕ್ಕೆ ನನ್ನ ಗೆಳತಿಗೆ ಹೇಳಂತೇಳಿ ಇವ್ರಿಗೆ ಹೇಳಾಕತ್ತಿದ್ನಿ. ಸರಿನಾ? ಹೇಳಿ ಬರ್ತಾನೆ ಅದನ್ನ ಕೊಟ್ಟ. ಏ ಹೋಗು.
ಆತ್ ಚಿಗವ್ವ, ಅವ್ರಿಗೆ ಹೇಳಿ ನಿನ್ ಗೆಳತಿಗೆ ಬಾ ಅಂತ ಕೆಲಸ ಹೇಳ. ಏನಾರ ಮದುವೆ ಮಲ್ಸಾಕ ಏನಾರ ಮಾಡ್ತಾರನ ಅಂತ ಕೇಳ. ಆತನ ನಾನು ಹೋಗಿ ಬರ್ತಾನ. ಅವ್ವ ಪಾಪ ಒಬ್ಬಾಕೆ ಎಲ್ಲ ಕೆಲಸ ಮಾಡತ್ತ, ಏನಾರ ಹೆಲ್ಪ್ ಬೇಕಿದ್ರೆ ಮಾಡ್ತೇನಂತ ನಾನು.
ಆತಾತ್, ಹೋಗು.
ಒಂದೇ ಸಲ ಎದಿ ಗಸಕ್ಕಂದಿದ್ ಗೊತ್ತೇನ ಆ ಹುಡುಗಿ ಬರ್ಬಾರ್ದ.
ನನಗೂ ಹಂಗ ಆತ, ಏನು ಹೇಳ್ಬೇಕಂತ ತಿಳಿತಿರ್ಕಿಲ್ಲ. ಮತ್ತೇನೋ ಒಂದು ಹೇಳಿ ಮ್ಯಾನೇಜ್ ಮಾಡಿಬಿಟ್ನಿ. ಸರಿ ಸರಿ, ಈಗ ಹಿಂಗೆ ಮಾಡೋಕ್ಕಾಕತ್ತೇನ ರಮೇಶ?
ಏನು?
ಅದು ಅದು ಏನಂದ್ರೆ, ಮುದುಕಿನ ಕಿಡ್ನಾಪ್ ಮಾಡಿದ್ವಲ್ಲ, ಒಂದು ರೂಮ್ನ್ಯಾಗ ಕೂಡ ಹಾಕಿದ್ವಲ್ಲ, ಹಂಗೆ ಈಕಿನೂ ಮಾಡಿಬಿಡು. ನಾನು ನನ್ನ ಗಂಡಗ ನಮ್ಮ ಮನ್ಯಾಗ ಹಿಂಗೆ ಮಾಡಿದ್ರೆ ಗೊತ್ತಾಗ್ತತೆ ಇಲ್ಲೋ? ಆಕಿನ ಎಲ್ಲಾರ ಓದ್ ಹೋಗಿಬಿಡು ನಾನು ಆ ಕಡೆ.
ಹಾ, ಏನು ಹೇಳತ್ತೀನಿ ನಾ? ಈಗ ಒಂದ್ಸಲ ಮಾಡಿದ್ದಕ್ಕ ಅನುಭವಿಸಿದವು, ಈಗ ಇನ್ನೊಂದ್ಸರಿ ಮಾಡ್ಬೇಕೇನ? ಏ, ನನ್ನ ಕೈಲಿ ಆಗಲ್ಲಪ್ಪ.
ನಿನಗ ನನಗೋಸ್ಕರ ಇಷ್ಟು ಮಾಡೋಕ್ಕಾಗಂಗಿಲ್ಲೇನು? ಅದೆಂತ ಅಲ್ಲ ನೀನು ಪ್ರೀತಿ ಮಾಡವ? ನಿನಗೆ ನನ್ನ ಮ್ಯಾ ಪಿರುತಿನೇ ಇಲ್ಲ, ಬರೀ ಎಲ್ಲ ಸುಳ್ಳು ಹೇಳ್ತಿದ್ದಿ ನೀನು. ಬರೀ ಎಲ್ಲ ಸುಳ್ಳು ಹೇಳಿ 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 ನನ್ನ ಜೊತೆ ನೀನು ಅದೇ ಅಂತ ನನಗೆ ಈಗ ಗೊತ್ತಾತ್ಬಿಡು.
ಅಯ್ಯ ಅಯ್ಯ, ಹಂಗಲ್ಲ, ಹೇಳೋದ್ರ ಸ್ವಲ್ಪ ಅರ್ಥ ಮಾಡ್ಕೋ.
ಹಾಗೂ ಇಲ್ಲ ಹಿಂಗೂ ಇಲ್ಲ, ನನಗದೆಲ್ಲ ಗೊತ್ತಿಲ್ಲ. ನಿನಗೆ ನನ್ನ ಮ್ಯಾ ಪಿರುತಿನ ಇರೋದು ನಿಜ ಆಗಿದ್ರೆ ನೀನು ಹಿಂಗೆ ಹೇಳ್ತಿರ್ಕಿಲ್ಲ ಮಗದ ಮೇಲೆ ಹೊಡೆದಂಗೆ. ನನಗೆ ಭಾಳ ಬೇಜಾರಾತು, ಹೋಗು.
ಅಯ್ಯೋ ಶಿವನ, ಈಕಿ ಬಿಡು ಹಂಗೆ ಕಾಣಿಸ್ವಾಳ. ಹೇಳೋದಕ್ಕೆ ಹ್ಞೂ ಅಂದ್ರೆ ಆತ್, ಮತ್ತೆ ಇನ್ನೇನು ಮಾಡೋಕ್ಕಾಕತಿ? ಆತ್ ತಗೋ, ಏನು ಮಾಡೋನು? ಯಾರನ್ನ ಓದಿಡ್ಬೇಕು ಹೇಳು, ಓದ್ಬಿಡೋನು. ಯಾರಾಕಿ ಮದುವೆ ಆಗೋಣ? ಮದುವೆ ಆಗಕ್ಕೆ ಆಕೆ ಹೆಸರು ಏನೋ ಐತಲ್ಲ, ಏನಾಗ ಹೆಸರ? ನಿತ್ಯ ಅಲ್ಲ? ಹ್ಞೂ, ಆತ್ ತಗೋ, ಕರ್ಕೊಂಡು ಹೋಗಿ ಬಿಡೋಣಂತ ಆಕಿನ. ಈಗ ಹೆಂಗೂ ಈಗ ಹಾಲು ಒಯ್ಯಾಕ ಬಂದಲ್ಲ, ಇಲ್ಲಿ ಕರ್ಕೊಂಬಾ. ಇಲ್ಲ ಅಂದ್ರೆ ರಾತ್ರಿ ಹೆಂಗೋ ಮದುವೆ ತಯಾರಿ ಮಾಡಕ್ಕಂತ ಬರ್ತಾನ, ಅವಾಗ ಎತ್ತಿಕೊಂಡು ಹೋಗ್ಕಂತವು. ಹಾಂ, ಇಲ್ಲ ಬರ್ತಾನ, ರಾತ್ರಿ ಬರ್ತಾನ. ಬೇಡ ಮದುವೆ ಇದು ಅಂತೆ ಮತ್ತು ನಾನು ಓದು ಕರ್ಕೊಂಡು ಹೋಗಿರೋದು ಗೊತ್ತಾಕತಿ. ನಾ ಬಂದಿದ್ದು ನನಗೆ ನಿನಗೆ ಅಷ್ಟ ಗೊತ್ತಿರ್ಬೇಕು. ಹಿಂದಿನ ಬಾಗ್ಲೇ ಬರ್ತಾನ. ಎಲ್ಲ ರೆಡಿ ಮಾಡ್ಕೊ, ಎತ್ತಿಕೊಂಡು ಹೋಗ್ಕನಂತ. ಏನಂತ ಹೇಳ್ತಿ?
ಹ್ಮ್, ಹಂಗಾರ ಆಯ್ತು, ಅಷ್ಟೇ ಮಾಡು ತಗೋ. ಹಾಲು ಕರಿ, ಈಗ ನಾನು ಸ್ವಲ್ಪ ತೊಳಗೆ ಹೋಗಿ ಬರ್ತೇನೆ. ಇಲ್ಲೇ ಜಾಸ್ತಿ ಹೊತ್ತು ನಿಂತ್ರ ಎಲ್ಲರಿಗೂ ನನ್ನ ಮ್ಯಾಲ ಅನುಮಾನ ಬರ್ತೈತೆ ಮತ್ತೆ.
ಹ್ಞೂ ಆತು. ಚೀಕಿ ನಾವನ್ನ ಬರೀ ಅವ್ರನ್ನ ಓದಿಡುನು, ಇವ್ರನ್ನ ಓದಿಡುನು, ಅವ್ರನ್ನ ಕಿಡ್ನಾಪ್ ಮಾಡೋನು, ಇವ್ರನ್ನ ಕಿಡ್ನಾಪ್ ಮಾಡೋಣ ಅಂತ ಬರೀ ಇದ್ರಾಗ ಇರ್ತಾ ಆಲಿಕಿ. ಹೋಗಿ ಹೋಗಿ ಈಗಿನೊಳೆ ಪ್ರೀತಿ ಮಾಡೇನಂತ ತನಗ ಅವಾಗ ಹೆಂಡತಿ ಮ್ಯಾಗೆ ಇರಾಕಿಲ್ಲ. ಹೆಂಡತಿ ಬರೋಣ ಅಂದ್ರೆ ನಾನು ಮದುವೆ ಆಕಿನ ಮುಂಚೆಯಿಂದನೇ ಈಕಿನ ಇಟ್ಕೊಂಡು, ಅದಕ್ಕಾಗಿ ಈಕಿನ ಬಿಡಬಾರ್ದು ಅಂತೇಳಿ ಬಿಟ್ಟಿ ಇಲ್ಲ. ಮತ್ತು ಈಗ ಹೆಂಡ್ತಿ ಬರೋಣ ಈಕಿನ ಬಿಡ್ಬೇಕಂದ್ರೆ ಬಿಡಬಾಲ್ದಾಯ್ತು, ಬಿಡಬಾಲ್ದಂಗೆ ಆಗೈತಿ. ಈಕಿನ ಏನಾರ ಮಾಡಿ ಬಿಡ್ಬೇಕಲ್ಲ, ಹೆಂಗೆ ಬಿಡೋದು ಈಕಿನ? ನನ್ನ ಹೆಂಡತಿಗೆ ಆ ಕಡೆ ಮೋಸ ಆಗತೈತಿ, ಮತ್ತು ಈ ಕಡೆ ಈಕಿ ಜೀವನ ನೋಡ್ರಿ ಹಿಂಗೆ ಹಾಳಾಗಿ ಹೊಂಟತಿ. ಮತ್ತು ಈಕೆ ಏನಾರ ನಾಳೆ ನನ್ನ ಜೀವನದಾಗ ಬಂದು ಕುಂತ್ರ ನಾನು ಹೆಂಡತಿಗೆ ಅನ್ಯಾಯ ಮಾಡಕತ್ರ ಏನು ಮಾಡೋದಿಕ್ಕಿ? ಬೇಡ ಬೇಡ, ಈಕಿನ ಇನ್ನೊಂದು ಸ್ವಲ್ಪ ದಿನ ನೋಡ್ಕೊಂಡು ಈ ಮದ್ವೆ ಹೆಂಗಾರ ನಿಲ್ಲಿಸಿ, ಈಕೆ ನನ್ನ ಜೊತೆನ ಸೇರಿಸಿ, ಈಕಿನ ಬಿಟ್ಟು ನಾನು ದೂರ ಹೋಗ್ಬಿಡ್ಬೇಕೇನು. Hi hi.
ಅಯ್ಯೋ ನೀವಾ? ನಾನಿಲ್ಲಿ ಯಾರು ಹಾಲು ಹಿಂಡಾಕತ್ತಾರ ಅಂತೇಳಿ ನೋಡಕ್ಕೆ ಬಂದೀನಿ. ನಾನು ಯಾರೋ ಬಂದಾರೇನ ಅನ್ಕೊನಿ, ನೀವ ಬಂದಾರೇನ? ನೀವು ಹಾಲು ಹಿಂಡ್ತಾರಲ್ಲ, ಹೌದಲ್ಲ? ಮೊನ್ನೆ ಹೇಳಿದ್ರಿ ಅಲ್ಲ, ನಂಗೆ ನೆನಪಿಗೆ ಇಲ್ಲ ನೋಡ್ರಿ.
ಅಯ್ಯ ನೀವು ಈಗೇನ ಇಷ್ಟು ಚಂದ ರೆಡಿ ಆಗಿರಿ? ಮೊನ್ನೆ ನೋಡಿದ್ರೆ ಹಂಗಿದ್ರಿ, ಇವತ್ತು ನೋಡಿದ್ರೆ ಹಿಂಗೆ ಅದರಲ್ಲ. ಇದ್ರಾಗ ಚಲೋ ಕಾಣಕತ್ತಿರ್ ಬಿಡ್ ನೀವು.
ಯಾಕ್ರಿ ಚಲೋ ಕಾಣತಿಲ್ಲೇನ? ಇದ್ರಾಗ ಚಂದ ಕಾಣತಿಲ್ಲೇನ? ಮನೆ ಡ್ರೆಸ್ನಾಗ ಚಂದ ಕಾಣತಿದ್ನೇನ?
ಏ ಹಂಗೇನಿಲ್ಲ, ಇದ್ರಾಗ ಭಾರಿ ಕಾಣಕತ್ತೀರಿ ನೀವು. ನೀವು ಯಾವ್ದು ಹಾಕಿದ್ರೆ ಚಂದ ಕಾಣ್ತೀರಿ. ಯಾಕಂದ್ರ ಅದೇನ ಅಂತಾರಲ್ಲ, ರಂಬೆ ಊರ್ವಶಿ ಮೇನಕೆ ಅಂತೇಳಿ, ಹಂಗದರ್ ನೀವು, ಅದಕ್ಕೆ ಚಂದ ಕಾಣತ್ರಿ. ಆದ್ರೆ ನೀವು ಯಾಕ ಅವ್ರ ಮದುವೆ ಆಗತ್ತೀರಿ? ನನಗೊಂದು ತಿಳಿವಲ್ತು. ಇಷ್ಟು ಚಂದ ಅದರಿ, ಇಷ್ಟು ಚಂದಿರೋ ಹುಡುಗಿಗೆ ಎಂಥ ಗಂಡು ಬೇಕಾದ್ರೂ ಸಿಗ್ತಾನ, ಗೊತ್ತೈತೇನು? ಹೀರೋ ಹೀರೋ ಇದ್ದಂತ ಸಿಗ್ತಾನ. ಆದ್ರೆ ನೀವು ಹೋಗಿ ಹೋಗಿ ತಲೆಯಾಗ ಕೂದ್ಲಿಲ್ದವ್ರನ್ನ ಹಿಂಗ ಆತನಂತ ತಪ್ಪು ತಿಳ್ಕೊಬೇಡ್ರಿ. ನಿಮ್ ಚಲೋದಕ್ಕೆ ಹೇಳಾತನ. ಇನ್ನೂ ಸಣ್ಣವ್ರ ಅದರಿ, ತಲೆ ಕೂಲಿ ಕೂದ್ಲಿದ್ದವನ ಚಂದನ್ನ ನೋಡಿ ಮದ್ವೆ ಆಗೋದ್ ಬಿಟ್ಟ ನೀವು ನೋಡಿದ್ರ ಇಂಥವ್ರನ್ನ ಯಾಕೆ ಮದ್ವೆ ಆಗತ್ತರಿ? ಅದು ಎರಡನೇ ಹೆಂಡತಿಯಾಗಿ.
ಹೌದು, ನನಗೂ ಈ ಮದುವೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಈ ಮದುವೆಗೆ ನಾನು ಹ್ಞೂ ಅಂತ ಹೇಳೀನಿ ಅತ್ತಿಗೆ ಮತ್ತು ಅಪ್ಪನ ಬಲವಂತಕ್ಕೆ. ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಒಂದು ಹುಡುಗನ ಪ್ರೀತಿ ಮಾಡಾಕತ್ತೇನೆ ರೀ, ಆದ್ರೆ ಈ ಮದುವೆಯಿಂದ ನಾನು ಹೆಂಗೆ ತಪ್ಪಿಸ್ಕೋಬೇಕು ಅಂತ ನನಗೆ ಗೊತ್ತಾಗತ್ತಿಲ್ಲ. ನೀವೇನಾದ್ರೂ ಸಹಾಯ ಮಾಡೋಕ್ಕಾಕತ್ತೇನ್ರಿ ನನಗೆ?
ಅಯ್ಯೋ, ನನ್ನಿಂದ ಏನು ಸಹಾಯ ಮಾಡೋಕ್ಕಾಕತಿ ಮಗ? ನಾನು ಈ ಮನ್ಯಾಗ ಕೆಲಸ ಮಾಡೋ ಆಳ, ಹೊಲ್ದಾಗ ಕೆಲಸ ಮಾಡ್ತೇನೆ, ಮನ್ಯಾಗ ಹಾಲು ಹಿಂಡ್ಕೊಂಡು ಹೋಗ್ತೇನೆ, ದನಕರುಗಳಿಗೆ ಮೇವು ಹಾಕೋದು ಮಾಡೋದು ಮಾಡ್ತೇನೆ, ಅತ್ತ ನಮ್ಮ ದನಗಳಿಗೆ ಎಷ್ಟ ಓದಿರ್ತಾನ ಅಂತದ್ರಾಗ ನನ್ನಿಂದ ಏನು ಸಹಾಯ ಮಾಡೋಕ್ಕಾಕತಿ? ಏನಾಗಂಗಿಲ್ರಿ, ನನ್ನಿಂದ ನೀವೇನು ಸಹಾಯನೂ ಮಾಡೋಕೆ ಆಗಂಗಿಲ್ಲ, ನನ್ನ ತಪ್ಪಾತ್ರಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ ಆಯ್ತಾ?
ಅಯ್ಯೋ, ನೀವಾರ ಏನಾರ ಸಹಾಯ ಮಾಡ್ತೀರಂತ ಅನ್ಕೊಂಡ ಅಲ್ಲಿಂದ ಇಲ್ಲಿ ಬಂದು ಕೇಳಾಕಂತೇಳಿ, ಆದ್ರೆ ನೀವು ಆಗುದಿಲ್ಲ ಅಂತೀರಲ್ಲ. ನನ್ನ ಜೀವನ ಹೆಂಗಿನ? ನಾನು ಪಾಪ ರಾಜೇಶ್ವರಿ ಅಕ್ಕಗ ಮೋಸ ಮಾಡ್ದಂಗೆ ಆಕತಿ, ಅದಕ್ಕೆ ನನಗೆ ಚಿಂತೆ ಬಂದ್ಬಿಟ್ಟತಿ. ಈಗೇನು ಮಾತಾಡತ್ತಾ ಬಿಡಾಡಿ ಅವನ ಜೊತೆ? ಅಲ್ಲಿ ನನ್ನ ಗಂಡನೂ ಬೇಕು, ಇಲ್ಲಿ ನಾನು ಪ್ರೀತಿ ಮಾಡೋ ಹುಡುಗನೂ ಬೇಕನಕಿಗೆ. ಇಬ್ಬರನ್ನೂ ಬುಟ್ಟಿಗೆ ಹಾಕೊಳತ್ತಾಳ. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದ್ರ ಅಂದ್ರ ಅಂತ. ಬರೀ ನಾನು ಯಾರು ಪ್ರೀತಿ ಮಾಡ್ತಲ್ಲ, ಈಗ ಅವರ ಬೇಕಾಗ್ಯಾರಲ್ಲ. ನಾನು ಇವನ ಮನಸಾರೆ ಪ್ರೀತಿ ಮಾಡಿ ಮೊದ್ಲ ಇವನ ಮ್ಯಾಗ ಏನಾರ ಕಣ್ಣು ಹಾಕಿರ ನಿನ್ನ ಕಣ್ಣ ಕಿತ್ತು ಬಿಡ್ತಾನ ನಾನು ಮುಳ. ನನ್ನ ಗಂಡನೂ ಬಿಟ್ಕೊಡತನು, ಇತ್ತ ಕಡೆ ಇವನು ಬಿಟ್ಕೊಡಂದ್ರ ನನಗೆ ಆಗಂಗೇ ಇಲ್ಲ. ನೀನು ಇಲ್ಲಿಂದ ಒದ್ದು ಓಡಿಸ್ತಾನ ಮೊದಲು. ನಿತ್ಯ, ಇಲ್ಲೇನು ಮಾಡಕತ್ತಿದಿ? ನಾಳೆ ಮದುವೆ ಇಟ್ಕೊಂಡು ಹೊರಗೆ ಬರ್ಬಾರ್ದು ಅಂತ ಗೊತ್ತಿಲ್ಲ ನಿನಗೆ? ಅಂತದ್ರಾಗ ಇಲ್ಲಿ ಹೊರಗೆ ಬಂದು ನಿಂತಿದ್ದಿಲ್ಲ, ಅತ್ತೆದು ನೋಡ್ತೀರ ನನಗೆ ಉಗೀತಾರ. ನಡಿ ಒಳಗೆ. ಅದು ಅಕ್ಕ, ನಾನು ಅವ್ರ ಜೊತೆ ಸ್ವಲ್ಪ ಮಾತಾಡೋದಿತ್ತು, ಮಾತಾಡ್ತೇನೆ, ಆಮೇಲೆ ಹೋಗ್ತೇನೆ. ಸ್ವಲ್ಪ ನೀನು ಹೋಗ್ತೀಯಾ? ನೀನು ಹೋಗೋದು ಬಿಟ್ಟು ನನ್ನ ಹೋಗ್ತೀಯ ಅಂತ ಕೇಳ್ತಿದ್ದಿ. ಮೊದಲು ಒಳಗೆ ನಡೀತಾನಾಗ ಇಂತಲ್ಲಿ ಹೊರಗದು ಬರಬಾರ್ದು. ಈಗ ಬೇರೆ ಗಂಡಸರ ಜೊತೆ ಮಾತಾಡೋಂಥದ್ದು ಏನೈತಿ ಈಗ ನಿನಗೆ? ಹಾಂ, ಮತ್ತೀಗ ನನ್ನ ಗಂಡನ ಬುಟ್ಟಿಗೆ ಹಾಕೊಂಡ ಮಾತಾಡೋದ ಸಾಕಾಗಲ್ತಾನ? ಇನ್ನು ಇವ್ರು ಬೇಕನ ಮತ್ತೆ ಕೆಲಸ ಮಾಡೋರನು ಹೇಳ್ಬೇಕಿದ್ರ ಅವ್ರಿಗೂ ಹೇಳ್ತಾನಂತ, ಅವ್ರ ಜೊತೆ ಒಂದು ಮದುವೆ ಆಗಿಬಿಡು. ಅಕ್ಕ, ಯಾಕೆ ಈ ರೀತಿ ಮಾತಾಡಿದೆ? ಈ ಮಾತು ನನ್ಗೆ ಮನಸ್ಸಿನಾಗ ಚುಚ್ಚಕತ್ತಕ್ಕ. ಇವಾಗ ಹಿಂಗಂತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹ್ಞೂ ಅವ್ವ, ಅನ್ನಂಗಿಲ್ಲ ಅಂದ ಹೆಂಗಿರಕತ್ತಿ? ಮತ್ತು ನನ್ನ ಗಂಡನ ಬುಟ್ಟಿಗೆ ಹಾಕೊಂಡಾಕಲ್ಲ ನೀನು, ಅದಕ್ಕೆ ಇವನು ಏನು ಹಾಕೊಳಕ್ ಬಂದೇನಂತೇಳಿ ನೋಡಕ್ಕೆ ಬಂದಿಲ್ಲ ನಾನು. ಶನಳದಿ ಹೋಗಿ ಒಳಗೆ ಬೀಳೋಗು. ಒಬ್ಬ ಸಾಕಾಗ ಬಲ್ಲೇನು, ಇನ್ನೂ ಎಷ್ಟು ಜನ ಬೇಕೋ ಏನೋ. ಮದುವೆ ಆದ ಗಂಡುಗಳಿಗೆ ಬೇಕಾಗೈತಿ ಈಗಾರ. ಅಕ್ಕ, ನೀವು ಈ ರೀತಿ ಅಂದದ್ದು ನನಗೆ ಭಾಳ ಬೇಜಾರತ್ತ ಅಕ್ಕ. ನೀವು ಈ ರೀತಿ ಅಂತೀರಂತ ನಾನು ಅನ್ಕೊಂಡೇ ಇರಲಿಲ್ಲ.
ಅಯ್ಯ, ಏನಾತು? ಎದಕ್ಕೆ ಅಳಾಕತ್ತಿದಿ? ಏನಾತ ರಾಜಿ? ಏನ್ ಜಗಳ ಮಾಡಿರ ಇಬ್ರು?
ಮಾಮ, ನಾನಿನ್ನ ಮದುವೆ ಆಗೋದಕ್ಕ ಅಕ್ಕ ನನ್ನ ಕೆಟ್ಟದಾಗೆ ಭಯಕತ್ ಬಿಟ್ಟಾಳ. ನನಗ ಕೈ ಮದ್ವಿನ ಬೇಡ ಮಾಮ.
ಯಾಕ, ಏನಂದ್ಲು? ಯಾಕೆ ಇಷ್ಟೊಂದು ಅಳಾತಿದಿ?
ಹ್ಮ್ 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 ಹೊಸ ಹೆಂಡ್ತಿ ಬರೋಣ ಅಂದ್ರ ಈಗ ಹಳಿ ಹೆಂಡ್ತಿ ಬೇಡಾತೇನು ಅಲ್ಲ? ಹಂಗ ಅದ ಗಂಡಸರಿಗೆ ಬುದ್ಧಿ ಮೊಣಕಾಲ್ ಕೆಳಗನ ಯಾವಾಗಿದ್ರು.
ಅದು ಗಂಡಸರ್ಗಲ್ಲ, ಹೆಂಗಸರಿಗೆ ಮೊಣಕಾಲ್ ಕೆಳಗಂತಾರ. ನೀನ್ ನೋಡಿದ್ರೆ ಗಂಡಸರಿಗೆ ಮೊಣಕಾಲ್ ಕೆಳಗಂತಿಲ್ಲ. ಏನ್ ರಾಜಿ ರಾಜಿ.
ಸರಿ ನಿತ್ಯ, ಸರಿ. ನನ್ನ ಹೆಂಡತಿ ಮುಂದೆ ನಿಂಗೆ ತಪ್ಕೊಂಡ್ರೆ ಆಕೆ ಏನು ಅನ್ನಂಗಿಲ್ಲ. ಸರಿ. ಅಲ್ಲ, ಯಾಕೆ ಜಗಳ ಮಾಡತ್ತಾರಂತ ಕೇಳೋದು ತಪ್ಪೇನ್ ನಿನ್ನ? ಏನಾರ ಮಾಡ್ಕೊಂತ ಹೋಗ್ರಿ, ನಾನೇನು ಕೇಳಂಗಿಲ್ಲ. ಈ ನಿಮ್ಮದು ನಿಮಗೆ ಬಿಟ್ಟಿರೋದು. ಸುಮ್ಮ ನಾನು ನಡಕ್ ಬಂದ ನಿಮ್ಮಿಬ್ಬರ ಮಧ್ಯೆ ಸಿಕ್ಕೊಂಡ ನಾನು ಇಲ್ಲಿ ಕೆಟ್ಟವನಾಗ್ಬೇಕು. ಈಗ ನೋಡು, ಈಗ ಚಲೋ ಆಗಕ್ಕೆ ಹೋದ್ರೆ ನೀ ನನಗೆ ಹೆಂಗಂತಿ, ನಿನಗೆ ಚಲೋ ಆಗಕ್ಕೆ ಹೋದ್ರೆ ಈಗ ಅಂತಾಳು. ಏನು ಮಾಡೋದು, ನನ್ನ ಹಣೆ ಬರಣ ಸರಿ ಇಲ್ಲ. ಆ ದೇವರು ನನಗೆ ಯಾಕೆ ಹಿಂಗೆ ಮಾಡಿದೋ ಏನೋ.
ನನ್ನ ಗಂಡನ ಎಷ್ಟು ಜಲ್ದಿ ಬುಟ್ಟಿಗೆ ಹಾಕೊಂಡ್ ಬಿಟ್ಟಿಯಲ್ಲ. ಹ್ಞೂ ಭಾರಿ ಇದಿ ಬಿಡು, ಚಂದ ಕಲ್ಸಾಳ ನಿಮ್ಮವ್ವ ನಿಮ್ಮಪ್ಪ. ನಡಿ ಇಲ್ಲಿಂದ, ನನ್ನ ಮುಂದೆ ನಿಂತಿದಿ. ನನ್ನ ಮುಂದೆ ನಿಂತ್ರ ನನಗೆ ಕೆಟ್ಟ ಕೋಪ ಬರ್ತದ ನೋಡು. ಅಕ್ಕ, ನೀ ಇದೆಲ್ಲ ಮಾತಾಡಬೇಡ. ನಾನೇನು ಅವ್ರನ್ನೇನು ಬೇಕಂತ ಮದ್ವೆ ಆಗತ್ತನೇನ? ಅವ್ರು ಮಾಡಿರೋ ತಪ್ಪಿಗೆ ಅವ್ರು ನನಗೆ ತಾಳಿ ಕಟ್ಟಕ್ಕೆ ಒಪ್ಕೊಂಡಾರ. ಇಲ್ಲ ಅಂದಿದ್ರ ಅವ್ರು ಯಾಕೆ ನನಗೆ ಮದ್ವೆ ಆಗ್ತಿದ್ರು? ನಿನ್ನ ಅಷ್ಟು ಪ್ರೀತಿ ಮಾಡೋರು ನನ್ನನ್ನು ಮದ್ವೆ ಆಗ ಹೆಂಗಾಗ್ತಿತ್ತು? ಮಾಡಿರೋ ತಪ್ಪಿಗೆ ಅನ್ಭವಿಸ್ತಾಗತ್ತಾರ ಅಂತದ್ರಾಗ ನಿನ್ಗೂ ಗೊತ್ತಿರೋದು ಐತದ. ಗೊತ್ತಿದ್ದು ಗೊತ್ತಿದ್ದು ನೀ ರೀತಿ ಮಾತಾಡೋ ತಪ್ಪಾಗಂಗಿಲ್ಲ ನಕ್ಕ. ನಿತ್ಯ, ಯಾಕೆ ಅಳಾಕತ್ತಿದಿ? ಏನಾತು? ಅದು ಇಲ್ಲಿ ಇತ್ತಲ್ಲ ನಿಂತ್ಕೊಂಡು ಏನು ನಡ್ಸಿರಿ ನೀವಿಬ್ರು? ನಾವೇ ನಡ್ಸೋಣ್ರಿ. ಈಕೆ ನೋಡ್ರಿ ಬಂದ ನನ್ನ ಗಂಡನ ಮದ್ವೆ ಆಗೋದಲ್ದ ಇವನ್ ಜೊತೆ ಹಲ್ ಕಿಸ್ಕೊಂತ ಕೈ ಹಿಡ್ಕೊಂಡು ಏನೋ ಮಾತಾಡತ್ತಿದ್ಲ. ಅದಕ್ಕೆ ಏನು ಮಾತಾಡತ್ತಿದ್ಯಾ ಅಂತ ಕೇಳಾಕ್ ಬನ್ನಿ. ಕೇಳ್ಕೊಳ್ದಂದ್ರ ಗುಳು ಅಂತ ಅಳಾಕತ್ತಾಳ. ಅತ್ತತ್ತ ಇದನ್ನ ಮಾಡಕತ್ತ ಬಿಟ್ಲು ನಾಟಕ. ಹ್ಞೂ ನೀನು ನನ್ನ ಮೊಮ್ಮಗಳಿಗೆಲ್ಲ ಹಂಗೆ ಅನ್ನಕ್ಕೆ ಹೋಗ್ಬೇಡ. ಹಾ, ಆಕೆ ಯಾಕೆ ಹಂಗೆ ಮಾಡ್ತಾಳು? ರಮೇಶ, ಆಕೆ ಹೇಳು ಖರೆ ಐತನ?
ಅಯ್ಯೋ ದೇವ್ರ, ನಡಕ್ ನಾನು ಸಿಕ್ಕಾಕ್ಸ್ಬಿಟ್ಲಲ್ಲ. ಇಕ್ಕ ಏನಂತ ಹೇಳ್ಬೇಕು ಒಂದು ತಿಳಿವಲ್ದಂಗೆ ಆಗೈತಿ. ಆ ಹುಡುಗಿ ಹೇಳಿದ ಹೇಳಿರಾತ, ಇಲ್ಲಾಂದ್ರೆ ನಾ ರಾಜನ್ ಕಳ್ಕೊಬೇಕಾಕತಿ. ರಾಜನ್ ಬಿಟ್ಟು ಬದುಕೋ ಶಕ್ತಿನೂ ನನಗಿಲ್ಲ. ನೋಡೋಣ, ಮುಂದೊಂದಿನ ಬಿಡ್ಬೇಕಂತ ಅನ್ಕೊಂಡೆ, ಯಾರು ಇವಾಗ ಅಲ್ಲಲ್ಲ. ಹ್ಞೂ ಅದು ಅವರ ಆ ಹುಡ್ಗಿ ಬಂದ ನನ್ನ ಹತ್ರ ಏನು ಹೇಳತ್ತಿತ್ತಂದ್ರೆ, ನನಗೆ ಈ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನಾ ಇಲ್ಲಿಂದ ಹೋಗ್ಬೇಕು, ನಾ ಒಬ್ಬನ ಪ್ರೀತಿ ಮಾಡಾಕತ್ತನು, ಇಲ್ಲಿಂದ ಹೋಗುವಂಗೆ ಹೆಂಗಾರ ಮಾಡ್ರಿ ಅಂತೇಳಿ ಕೈ ಹಿಡ್ಕೊಂಡು ಬಿಡ್ಕೊಳತ್ತಿಡ್ರಿ. ಅಷ್ಟ್ರಾಗ ರಾಜಿ ಬಂದಳ್ರಿ, ಅದನ್ನ ತಪ್ಪಾಗಿ ತಿಳ್ಕೊಂಡಾರ್ರಿ ಅಷ್ಟೇ ರೀ ಅವ್ರು.
ನಿತ್ಯ, ಖರೆ ಐತನ? ಹಾ, ನೀ ಹಿಂಗಂದಿ ಅವ್ರ ಮುಂದೆ? ಹೌದು ಹೌದು ಅತ್ತಮ್ಮ. ಮತ್ತ ಅಕ್ಕ ಬರೇ ನನ್ನ ಬೈತಾಳ, ಹೊಲಸ್ ಬೈಗಳ ಬೈತಾಳ. ಇದನ್ನೆಲ್ಲ ಅನಿಸ್ಕೊಂಡ ನಾನು ಏನ ಯಾಕೆ ಇಲ್ಲಿರ್ಬೇಕು? ನಾನು ಸುಳ್ಳು ಯಾರನ್ನು ಪ್ರೀತಿ ಮಾಡಿದ್ರು ಪ್ರೀತಿ ಮಾಡೀನಿ ಪ್ರೀತಿ ಮಾಡೀನಿ ಅಂತೇಳಿ ಹೇಳ್ಕೊಂತ ಅಡ್ಡಾಡಕತ್ನಿ. ಯಾಕಂದ್ರ ಈಗ ಬೈಯೋ ಮಾತಿಗೆಲ್ಲ ನನಗೆ ಅನಿಸ್ಕೊಂಡು ಇಲ್ಲಿ ಕುಂದ್ರಕ್ ಆಗವಲ್ತು. ನನಗೆ ಮದುವೆ ಬೇಡ, ಏನು ಬೇಡ, ನಾನು ಇಲ್ಲಿಂದ ಹೊಟ್ಟೋಗ್ಬಿಡ್ತೀನಿ ಅಷ್ಟೇ. ನನ್ನ ಜೀವನ ಹೆಂಗಾರು ಹಾಳಾಗೋಗ್ಲಿ. ನೀನು ಅಳಬೇಡ, ಸುಮ್ಮನಿರು. ಆಕಿಗೆ ಚಂದಗ ಪಾಠ ಕಲಿಸ್ತಾನೆ ನಾನು. ಬಿಟ್ರೆ ಹಿಂಗ ಮಾಡ್ಕೊತ ಹೋಗಾಳಾಕಿ. ಏನು ಪಾಠ ಕಲಿಸ್ತೀರಿ? ನನಗೇನು ಪಾಠ ಕಲಿಸ್ತೀರಿ? ಮೊದಲು ನಿಮ್ಮ ಮೊಮ್ಮಗಳಿಗೆ ಚಂದಗ ಇರಕ್ ಕಲ್ಕೊ ಅಂತ ಹೇಳ್ರಿ, ಆಮೇಲೆ ನನಗೆ ಪಾಠ ಕಲ್ಸಕ್ ಬರ್ರಿ. ಬಂದ್ರಿ ಇಲ್ಲ ನನಗೆ ಹೇಳಕ್. ಯಾಕ ಭಾಳ ಮಾತಾಡತ್ತಿಲ್ಲ? ಹಾ, ಮಂದಿ ಅನ್ನಂಗಿಲ್ಲ, ಮಕ್ಳು ಅನ್ನಂಗಿಲ್ಲ, ಎಲ್ಲರ ಮುಂದೆ ಅತ್ತಿಗೆ ಹೆಂಗೆ ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ನಿನಗೆ? ಬೆಳಕಾಗ್ಬಿಡ್ದು ಅಕ್ಕಿ ಕಾಳದಾವ ಅಂತದ್ರಾಗ ಈಗ ಜಗಳ ತಗೊಂಡು ಬಂದ್ರತೇನ ಬೇಕಂತ?
ಅದ್ದಮ್ಮ ಹೋಗ್ಲಿ ಬಾತಮ್ಮ, ಒಳಗೆ ಹೋಗುನು. ಯಾಕೆ ಸುಮ್ಮನೆ ಜಗಳ ಆಡ್ತಿದ್ದಿ? ನಾನು ಎಲ್ಲಿ ಹೋಗಲ್ ಬಾ, ನಾನು ಇಲ್ಲೇ ಇರ್ತೇನೆ. ನಾನು ಹೊಕ್ಕನ ಅಂದಿದ್ಕಲ್ಲ ನೀನು ಅಕ್ಕನ ಬೈದು, ನಾನು ಹೋಗಂಗಿಲ್ಲ ಬಾ, ಎಲ್ಲಿ ಹೋಗಂಗಿಲ್ಲ. ನಮ್ಮ ಮಾಮನ ಮದ್ವಿನ ಆಗ್ತೀನಿ, ಎಲ್ಲಿ ಹೋಗಂಗಿಲ್ಲ ಬಾ ಅತ್ತೆಮ್ಮ, ಸುಮ್ಮ ಜಗಳ ಮಾಡಬೇಡ. ನೀವು ಸುಮ್ಮನೆ ಇರ, ಸಲಿಗೆ ಕೊಟ್ರೆ ತಲೆ ಮೇಲೆ ಹತ್ಕೊಂತಾಳ ಅಂತ. ಹಾಂ ತಡೀಕಿ ಚಂದಾಗ ಹೇಳ್ತಾನ ನಾಯಿ ಅಂತಕಿ. ಯಾರು ನಾಯಿ ಅಂತಕಿ? ಹಾಂ ಮೊದಲು ಚಂದಾಗ ಮಾತಾಡಕ್ ಕಲ್ಕೋರಿ. ನಾನು ಇಷ್ಟು ದಿನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಅದ್ನಿ. ಈಗ ನೋಡ್ರಿ ಯಾಕೋ ಭಾಳ ಮಾಡಾಕತ್ತೀರಿ. ಯಾಕ ಇನ್ನೊಬ್ಬಾಕಿ ನಿಮ್ಮ ಮೊಮ್ಮಗಳನ್ನ ಸೊಸೆಯಾಗಿ ಬರತ್ತ ಅಂತ ದಿಮಾಕೇನು? ಹೌದು ನೋಡು, ದಿಮಾಕನ ನನಗೆ. ಏನೀಗ ಏನು ಮಾಡ್ಕೊಳಕಿದಿ ನೀನು? ಹಾಂ ನನಗೆ ಇಷ್ಟೆಲ್ಲ ಮಾತಾಡ್ತೇನೆ ನೀನು? ಬಾಯಿ ಯಾಕೋ ನ್ಯಾಲ್ ಗುದ್ದು ಬಂದಂಗೈತಿ ನೋಡ್ರಿ ಅತಿ. ನೀವೇನೇನು ಮಾಡಿರಿ ಏನೇನು ಬಿಟ್ಟರಿ ಅಂತ ಹೇಳಿ ಎಲ್ಲ ನನಗೆ ಗೊತ್ತೈತಿ. ನಾನು ಕಮಲವಕ್ಕನ ಮುಂದೆ ಎಲ್ಲ ಹೇಳ್ಬೇಕಾಕತ್ ನೋಡು. ಏನು ಹೇಳ್ತಿಲ್ಲ ಬಿಡಾಡಿ? ಹಾಂ ಹೇಳ್ತೀನಿ ಮಾಡ್ತಂತೆ ಅನ್ಸಾಕೆ ನಾನು? ಆ ಏನು ಹೇಳ್ತೀನಿ ನೀನು? ಏನು ಹೇಳಕ್ಕಾಕತ್ತೀನಿ ಕೈಗೆ? ಏನು ಹೇಳಕ್ಕಾಕತಿ? ಹೇಳಿ ತೋರಿಸ್ಲೇನ? ತೋರ್ಸಿದ್ಮೇಲೆ ಏನಾಗ್ತತ್ ನೋಡ್ರಿ ಮತ್ತೆ. ಹಾಂ ನೋಡು, ಈ ಥರ ಎಲ್ಲ ನೀನು ಅಂಜಿಕೆ ಹಾಕಕ್ಕೆ ಹೋಗ್ಬೇಡ. ಅಕ್ಕಿ ಮುಂದೆ ಹೇಳ್ತಾನೆ ಅಕ್ಕಿ ಮುಂದೆ ಹೇಳ್ತಾನೆ ಅಂತೇಳಿ. ಏನೇ ಇದ್ರು ಅದು ನಮ್ಮಿಬ್ಬರ ಮಧ್ಯೆ ಅಷ್ಟೇ ಇರ್ಬೇಕು. ಅದನ್ನ ಬಿಟ್ಟು ಅಕ್ಕಿ ಮುಂದೆ ಹೇಳ್ತಾನೆ ಇಕ್ಕಿ ಮುಂದೆ ಹೇಳ್ತಾನೆ ಅಂತ ಕೇಸ್ರ ಏನು ಮಾತಾಡಿದಿ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡ್ರಾಜ. ಈಗ ಹೇಳತ್ತ ನಾನು ಮನೆಯಿಂದ ಹೊರಗೆ ಹಾಕ್ಬಿಡ್ಬೇಕಾಕತ್ ನೀನು. ಹಾಕ್ರಿ ಹೊಕ್ಕನಂತ. ಹೋದ್ಮೇಲೆ ಹೇಳ್ಬೋದಲ್ಲ, ಇಲ್ಲಿದ್ದಾಗ ಹೇಳಕ್ಕಾಗದ್ರ ಹೋದ್ಮ್ಯಾಗಾರ ಹೇಳ್ಬೋದಲ್ಲ. ನಾ ಹೇಳೇ ಬಿಡ್ತಾನೆ ನಾನು, ಬಿಡಂಗೇ ಇಲ್ಲ. ನಿಮ್ಮ ಗುಟ್ಟನ್ನೆಲ್ಲ ರಟ್ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ರಾಜೇಶ್ವರಿನ ಅಲ್ಲ. ಆ ತಗೋ, ನಾನು ಭಯಂಗಿಲ್ಲ, ಬಾಯಿ ಮುಚ್ಕೊಂಡಿರು ಆಯ್ತು. ಹಿಂಗೆ ಬರಿ ದಾರಿಗೆ ಕರ್ಕೊಂಡು ಹೋಗ್ರಿ ನಿಮ್ಮ ಮೊಮ್ಮಗಳನ್ನ, ಆಕಿ ಮುಖ ನೋಡೋಕ್ಕಾಗತ್ತ ನನಗೆ.
ಅತ್ತಿ ಸೊಸೆ ನಡುವೆ ಏನೋ ಒಂದು ಗುಟ್ಟೈತಲ್ಲ, ಅದು ಕಮಲವಕ್ಕನ ಬಗ್ಗೆ ಏನಿರಬೇಕು ಅದನ್ನು ನಾನು ತಿಳ್ಕೊಬೇಕಲ್ಲ. ಅದನ್ನು ತಿಳ್ಕೊಂಡ ಏನಾಗತೈತಿ ಏನಿಲ್ಲ ಅಂತೇಳಿ ತಿಳಿಸ್ಬೇಕಲ್ಲ. ಪಾಪ ಕಮಲವಕ್ಕ ಭಾಳ ಒಳ್ಳೆ ಆಕಿ, ಗಂಡು ಇಲ್ಲ ಏನೂ ಇಲ್ಲ, ಕಷ್ಟಪಡತ್ತಾಳ. ಆಕಿ ಸಹಾಯ ಆಗೋದಂಥದ್ದು ಏನರ ಇದ್ರ ನಾನು ತಿಳಿಸ್ಬೇಕಲ್ಲ ಹೋಗಿ. ರಾಜಿನ ರಮೇಶ್ ಕೇಳ್ಬೇಕು ಆಕೆ ನಕ್ಕೊಂತ ಇದ್ದಾಗ.
ಅಯ್ಯೋ ಅತ್ತಮ್ಮ ಮತ್ತು ಅಕ್ಕನ ಮತ್ತೆ ಏನು ಗೊತ್ತೈತಿ ಅದು ಕಮಲವಕ್ಕನ ಬಗ್ಗೆ ಏನಿರ್ಬೋದು? ಅಕ್ಕ ರಟ್ ಮಾಡ್ತಾನಂದ ಇದಕ್ಕೆ ಅತ್ತಮ್ಮ ಯಾಕೆ ಇಷ್ಟು ಅಂಜಾತಾಳು? ಏನಿರ್ಬೋದು ಅದ ಗೊತ್ತಾಗೋಲ್ತಲ್ಲ. ಅಯ್ಯೋ ರಮೇಶನ ಹೆಂಗದರಿ, ಆರಾಮದರೇನ? ಅತ್ತಿರಿ ಇಲ್ಲೇ ಅದರೇನು ಎಲ್ಲರೂ? ಅಡಿಗೆಲ್ಲ ಆಗೈತ್ರಿ, ಊಟ ಮಾಡಕ್ಕೆ ಕರಿಯಾಕಂತ ಬನ್ರಿ. ಯಾಕ ಅಳಾತೀನಿ ಐತ್ಯಾ, ಏನಾತು? ಎಲ್ಲ ನಿನಗೆ ಹೇಳ್ಬೇಕಾರೇನ? ಎಲ್ಲ ಏನೇನಾತು ಏನೇನಿಲ್ಲ ಅಂತ ನಿನಗೆ ಹೇಳ್ಬೇಕನ?
ಹ್ಞೂ ಅಕ್ಕಾರ, ಆರಾಮದ, ನೀವು ಆರಾಮದ್ರೇನ?
ಹಾಂ ನಾವು ಆರಾಮದರನ. ನಾ ಹಂಗೆ ಹೇಳಿಲ್ಲ ರೀತಿ, ನಾನು ಹೇಳಿದ್ದು ಯಾಕೆ ಅಳಾಕತ್ತಾಳಲ್ಲ ಏನಾತಂತ ಕೇಳಿನ ಅಷ್ಟೆ. ಅದನ್ನ ಬಿಟ್ರೆ ನೀವು ನೋಡ್ರಿ ಹಿಂಗಿಲ್ಲ ಅಂತಾರಲ್ಲ. ಆತ್ ಬಿಡ್ರಿ, ನಡೀರಿ ಊಟ ಮಾಡಿ ನಡ್ರಿ ಎಲ್ಲರೂ. ನಡಿ ಅಕ್ಕ, ನಾನು ಬರ್ತೇನು. ಇಲ್ಲಿಂದ್ರಾಕಾಗವಲ್ದು, ಹೋಗಂದ್ರು ಹೋಗವಲ್ಲು, ಇಲ್ಲೇ ನಿಂತ್ಬಿಟ್ಟು ಅಕ್ಕನ ಮುಂದೆ. ನಡಿ, ನಾನು ನಿನ್ನ ಜೊತೆ ಬರ್ತೇನೆ. ಇರ್ಲಿ ಬಿಡು, ನೀನು ಅಳಬೇಡ. ಆಕಿ ಹಂಗೆ ಆಕಿದೆಲ್ಲ ತಲೆ ಹಾಕೋಬೇಡ. ನಡಿ ಊಟ ಮಾಡಿ ಮಲ್ಕೋ, ನಾಳೆ ಬೆಳಕಾಗ್ಬಿಡೋದಂದ್ರೆ ಮತ್ತೆ ಮದ್ವೆ ಐತಿ ನಿಂದು. ನಡಿ. ಆತತ್ತೆಮ್ಮ ನಡೀರಿ.